ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಅಂದರೆ ಸಿಂಪಲ್ ಆದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಚೋಲೆ ಭಟೋರೆ ಮಾಡ್ತಾಯಿದ್ದೀನಿ. ನೋಡ್ಬೋದು, ಕಾಬೂಲ್ ಚೆನ್ನನ್ನು ನೈಟ್ ಇಡೀ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಕಾಬೂಲ್ ಚೆನ್ನೆ ತೊಗೊಂಡು ನೀಟಾಗಿ ವಾಶ್ ಮಾಡಿಕೊಂಡು ನೆನೆಯಕ್ಕೆ ಹಾಕಿದ್ದೆ. ಇದ್ದೇ ಕಾಬೂಲ್ ಚೆನ್ನನ್ನು ಒಂದು ಏನಿಲ್ಲ ಅಂದರೆ ಒಂದು 10-12 ತಾಸು ನೆಂದಿದೆ ಚೆನ್ನಾಗಿ. ಈ ಥರ ದಪ್ಪವಾಗಿ ಆಗುತ್ತೆ ನೆಂದಾಗ ಮಾತ್ರ. ಅವಾಗ ಏನು ಮಾಡಬೇಕಪ್ಪ ಅಂದರೆ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಈಗ ನೋಡ್ಬೋದು, ಇದನ್ನು ಬೇಯಿಸ್ಕೊಳ್ಳೋಣ ನಾವು. ಈ ಥರ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರಿಗೆ ನೆನೆಸಿಟ್ಕೊಂಡಂಥ ಕಾಬೂಲ್ ಚೆನ್ನ ಹಾಕ್ತಾಯಿದ್ದೀನಿ ನಾನು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಅಷ್ಟು ಕಾಬೂಲ್ ಚೆನ್ನ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೇಯಿಸ್ಕೊಳ್ಳೋಕ್ಕೆ ನೀರು ಹಾಕ್ಕೊತಾ ಇದ್ದೀನಿ ನಾನು. ಇಲ್ಲಿ 1/4 ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯಬೇಕಲ್ವ. ಈಗ ಅದಕ್ಕೇ ಸ್ವಲ್ಪ ಸಾಲ್ಟು. ಈಗ ಗ್ಯಾಸಿನ ಮೇಲೆ ಇಟ್ಕೊಂಡು ನೋಡ್ಬೋದು ಫ್ರೆಂಡ್ಸ್, ಗ್ಯಾಸಿನ ಮೇಲೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಈಗ ಕನಿಷ್ಠ ಏನಿಲ್ಲ ಅಂದರೆ ಒಂದು 6-7 ವಿಸಿಲ್ ಬರಬೇಕಿದೆ. ನೋಡ್ಬೋದು ಫ್ರೆಂಡ್ಸ್, ವಿಸಿಲ್ ಬರ್ತಾ ಇದೆ. ಈಗ ಒಂದು 5-6 ವಿಸಿಲ್ ಆಗಿದ್ದಾವೆ ನೋಡಿ ಫ್ರೆಂಡ್ಸ್. ಈಗ ವಿಸಿಲ್ ಆಗಿದೆ. ಈಗ ಇದನ್ನು ಸೈಡಿಗೆ ಇಡ್ತಾ ಇದ್ದೀನಿ, ಕೂಲ್ ಆಗಲಿ. ನೋಡ್ಬೋದು, ಅಷ್ಟರೊಳಗಡೆ ಮಸಾಲೆ ರುಬ್ಕೊಳ್ಳೋಣ. ಈ ಥರ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಬಾಣಲಿ ಕಾದಿದೆ. ಈಗ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು, ಯಾಕಂದರೆ ನಾರ್ತ್ ಸೈಡ್ ಉತ್ತರ ಕರ್ನಾಟಕದ ಚೋಲೆ ಭಟೋರೆ ಅಂದರೆ ಎಲ್ಲರಿಗೂ ಇಷ್ಟವಾದಂಥ ಕರಿ ಅಂತಲೇ ಹೇಳ್ಬೋದು. ಚಪಾತಿ, ರೋಟಿ, ಪುಲ್ಕದ ಜೊತೆ ಸಖತ್ ಟೇಸ್ಟ್ ಇರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ನೋಡ್ಬೋದು, ಈಗ ಆಯಿಲು ಬಿಸಿಯಾಗಿದೆ ಅಲ್ವಾ. ಈಗ ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊತಾ ಇದ್ದೀನಿ ನಾನು. ಈ ಥರ ಸ್ಲೈಸಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡು ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ. ಆವಾಗೇ ನಮಗೆ ಚೋಲೆ ಭಟೋರೆ ಟೇಸ್ಟ್ ಕೊಡೋದು. ಇದು ಗೋಲ್ಡನ್ ಬ್ರೌನ್ ಬರಲಿ. ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಗೋಲ್ಡನ್ ಬ್ರೌನ್ ಬಂದಿದೆಲ್ಲ ಆನಿಯನು. ಈಗ ಇದಕ್ಕೆ ಏನಪ್ಪ ಅಂದರೆ ಒಂದು ಚಿಕ್ಕದಾದಂಥ ಟೊಮೊಟೊ ಸೇರಿಸ್ಕೊತ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದು. ಅದಕ್ಕೂ ಒಂದು 4 ಪೀಸ್ ಗೋಡಂಬಿ.
ಇದನ್ನು ಗೋಲ್ಡನ್ ಬ್ರೌನ್ ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು. ನೋಡ್ಬೋದು ಫ್ರೆಂಡ್ಸ್, ಇಷ್ಟ ಆಗಿದೆ ಅಲ್ಲ, ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಂತ ನೋಡ್ಕೋಬೇಕು ನಾವು. ನೋಡ್ಬೋದು, ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ, ತಣ್ಣಗಾಗಲಿ ರುಬ್ಕೊಂಬರೋಣ. ನೋಡ್ಬೋದು ಫ್ರೆಂಡ್ಸ್, ವಿಸಿಲೆಲ್ಲ ಹೋಗಿದೆ, ಕುಕ್ಕರ್ನು ತಣ್ಣಗಾಗಿದೆ. ನೋಡೋಣ ನಮ್ಮ ಚೋಲೆ ಬೆಂದಿದ್ದಾವಿಲ್ಲ ಅಂತೇಳಿ. ಈ ಥರ ಕೈಯಲ್ಲಿ ಹಿಡ್ಕೊಂಡ್ರೆ ಸಾಫ್ಟಾಗಿ ಬೆಂದಿರ್ಬೇಕು, ಚೆನ್ನಾಗಿ ಬೆಂದಿದೆ ನೋಡ್ಬೋದು. ಈಗ ಸೈಡಿಗೆ ಎತ್ತಿಟ್ಕೊಳ್ಳೋಣ ಇದನ್ನೂ. ಈಗ ಅದನ್ನು ತಣ್ಣಗಾಗಲಿ, ಮಸಾಲ ರುಬ್ಕೊಂಬರೋಣ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಪ್ಯಾನ್ ಹೀಟಾಗಿದೆ, ಆಯಿಲ್ ಹಾಕ್ಕೊಂಬಿಡೋಣ. ನೋಡ್ಬೋದು, ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೂ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ, ಸ್ಪೈಸಸ್ ನೋಡ್ಬೋದು, 2 ಪಲಾವ್ ಎಲೆ, 2 ಏಲಕ್ಕಿ, ಒಂದು 3 ಲವಂಗ, 2 ಪೀಸು ಚಕ್ಕೆ. ಒಂದು ಸ್ವಲ್ಪ ಸೋಪು. ಇಷ್ಟು ಹಾಕ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಈಗ ಅದಕ್ಕೇ ಒಂದು ಮೀಡಿಯಮ್ ಸೈಜಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ, ಇದನ್ನು ಗೋಲ್ಡನ್ ಬ್ರೌನ್ ಆಗಬೇಕು. ನೋಡ್ಬೋದು ಫ್ರೆಂಡ್ಸ್, ಅಷ್ಟು ಈರುಳ್ಳಿ ಫ್ರೈ ಆಗ್ತಾಯಿದೆ. ನೋಡ್ಬೋದು ಫ್ರೆಂಡ್ಸ್, ಈಗ ಅಷ್ಟು ಫ್ರೈ ಆಗಿದೆ ಅಲ್ಲ. ಈಗ ಅದಕ್ಕೇ ಒಂದು 1/4 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು.
ಈಗ ಅದಕ್ಕೆ ನಾವು ರುಬ್ಬಿಟ್ಕೊಂಡಂಥ ಮಸಾಲೆ ನೋಡ್ಬೋದು ಫ್ರೆಂಡ್ಸ್. ಆಯಿಲಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಈಗ ಅದಕ್ಕೆ ಒಂದೊಂದೇ ಮಸಾಲೆ ಸೇರಿಸ್ಕೊಂಬಿಡೋಣ. ಫಸ್ಟಿಗೆ ಬಂದುಬಿಟ್ಟು 2 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಸಣ್ಣ ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ, ಅದಕ್ಕೇ ಅರಿಶಿನ, ರುಚಿಗೆ ತಕ್ಕಷ್ಟು ಸಾಲ್ಟ್. ಯಾಕಂದರೆ ನಾವು ಚೋಲೆ ಬೇಯಿಸ್ಬೇಕಾದ್ರೂ ಹಾಕ್ಕೊಂಡಿರ್ತೀವಿ, ಕಬ್ಬಲ್ ಕಡಲೆ ಕುದಿಸ್ಬೇಕಾದ್ರೆ ಹಾಕ್ಕೊಂಡಿರ್ತೀವಿ. ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಮತ್ತು ಜಾಸ್ತಿ ಆದ್ರೂ ತಿರ್ಗಾ ಕಮ್ಮಿ ಮಾಡೋಕ್ಕಾಗಲ್ಲ, ಕಮ್ಮಿ ಆದರೆ ಹಾಕ್ಕೋಬೋದು. ನೋಡ್ಬೋದು, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಯಿಲ್ ಸಪ್ರೇಟ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಬೇಕು ನಾವು. ಏನಪ್ಪ ಅಂದರೆ ಒಂದು ಮುಚ್ಚಳನ್ನು ಮುಚ್ಚಿ ಬಿಡೋಣ ಒಂದೆರಡು ನಿಮಿಷ. ನೋಡ್ಬೋದು ಫ್ರೆಂಡ್ಸ್, ಆಯಿಲ್ ತಿರ್ಗಾ ಮೇಲೆ ಬರ್ತಾ ಇದೆ. ಹೋಗ್ಬೋದು. ಈಗ ಮುಚ್ಚಳನ ತೆಗ್ದಿದ್ದೀನಿ ಅಲ್ವಾ. ಏನಪ್ಪ ಅಂದರೆ ಮಸಾಲೆ ರುಬ್ಬಿಟ್ಕೊಂಡಂಥ ಜಾರಿಂದನೇ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ನಿಮಿಷ ಆಗಲಿ. ನೋಡ್ಬೋದು ಫ್ರೆಂಡ್ಸ್, ಈಗ ಒಂದು ನಿಮಿಷ ಆಗಿದೆಲ್ಲ, ನಾವು ಬೇಯಿಸಿಟ್ಕೊಂಡಂಥ ಕಾಬೂಲ್ ಕಡಲೆನ ಹಾಕ್ಕೊತಾ ಇದ್ದೀನಿ ನಾನು ಇದಕ್ಕೇ. ಅದರಲ್ಲಿರೋಂಥ ನೀರು ಸಮೇತಿಗೆ ಹಾಕ್ಕೋಬೇಕು. ತಿರ್ಗಾ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡ್ಬೋದು, ಈಗ ಮಿಕ್ಸ್ ಆಗಿದೆಲ್ಲ. ಇನ್ನೊಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಮುಚ್ಚಳನ ಮುಚ್ಚಿ ಇನ್ನೊಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಒಂದು 5 ನಿಮಿಷ ಆಗಿದೆ. ಎಷ್ಟು ಚೆನ್ನಾಗಿ ಬಾಯ್ಲ್ಡ್ ಆಗ್ತಿದೆ ಚೋಲೆ ಭಟೋರೆ. ಆಯಿಲೆಲ್ಲ ಮೇಲೆ ಬಂದಿದೆ. ಈಗ ನಮ್ಮ ಚೋಲೆ ಭಟೋರೆ ಕರಿ ರೆಡಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ನಾನು ಪೂರಿ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಪೂರಿ ಜೊತೆನೂ ಸರ್ವ್ ಮಾಡಿ ತೋರಿಸ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಚೋಲೆ ಭಟೋರೆ ಪೂರಿ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಹೇಗಿತ್ತಂತೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಅದೇ ರೀತಿ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ.